ಇಲ್ಲಿ ಯಾವಾಗ ಬಂದ್ರಿ? ನೀವಲ್ಲಿ ಇಲ್ಲಿ ಯಾವಾಗ ಬಂದ್ರಿ?
ನನ್ನ ಅತಿಥಿ ಕಲಾವಿದರು ಮತ್ತೆ ಒಂದ್ ಯಾರು ದಾರಿ ಎಲ್ಲ ಕೊಡ್ತೇನೆ ಅಂದ್ರು ನಮ್ಗೆ.
ಆರ್ಭಟಿಸಿದಾಗ ಹೊರಳಾದ ಆನಲನೆ.
ಶಾಂತಳಾಗು. ಇಷ್ಟ ಬಂದಂತೆ ಬರುವುದಕ್ಕೆ, ಇಷ್ಟ ಬಂದಂತೆ ಹೋಗುವುದಕ್ಕೆ ಇದೇನು ಧರ್ಮಚಕ್ರವ? ಹಾ, ಇಲ್ಲಿಗೆ ಬರುವುದು ಮಾತ್ರ ನಿಮ್ಮ ಇಷ್ಟ. ನಿಮ್ಮನ್ನು ಕಳುಹಿಸಿಕೊಡುವುದು ನಾನು. ಬಿಡುವುದಿಲ್ಲ, ಬಿಡುವುದಿಲ್ಲ, ಬಿಡುವುದಿಲ್ಲ. ಹೋಗಕೂಡದು ನೀವು. ಇದು ನಮ್ಮ ಕೋಟೆ, ವಜ್ರ ಕೋಟೆ. ಹೋಗ್ತೀರಾ? ಹೇಗೆ ಹೋಗ್ತೀರಿ?
ಸುಗಾನ ಕೇಳಕ್ಕೆ ಉಳ್ಳಿರಲು ಭಯದೇ.
ನೋಡು, ಓಯ್, ಇಲ್ಲಿದೆ ಗೆಜ್ಜೆ ಶಬ್ದ. ಹೋಗು, ಚಲ್ ಚಲ್ ಅಂತ
ಭವಯಾನದಲ್ಲಿ ನೀ ತೊರೆದೆ ತೊರೆದೆ, ಭವಯಾನದಲ್ಲಿ ನೀ ತೊರೆದೆ ತೊರೆದೆ ತೊರೆದೆನ್ನ ದೂರಕ್ಕೆ ಸರಿದೆ ಸರಿದೆ ಸರಿದೆ. ಗತಿಯನಗಾರು ಮತಿಯಿಲ್ ನಾನು, ಗತಿಯನಗಾರು ಮತಿಯಿಲ್ ನಾನು, ಬಯನೆಡೆ ಬಿಡನು ಬಿಡನು ಬಿಡನು. ಭವಯಾನದಲ್ಲಿ ನೀ ತೊರೆದೆ ತೊರೆದೆನ್ನ ದೂರಕ್ಕೆ ಸರಿದೆ. ಗತಿಯನಗಾರು ಮತಿಯಿಲ್ಲಾರು ಬಹೆನೆಡೆ ಬಿಡನು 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 ಭವಯಾನದಲ್ಲಿ. ಆ.
ಗಣ್ಯ ಗಣ್ಯ ಅವ ಸತ್ತ ಪ್ರತ್ಯಕ್ಷ ನಾವು ಎತ್ತ ಈಗ
ನಾನು ಕಂಡೆ.
ಬೇಡ.
ಬೇಡ ಬೇಡ ನನ್ನ ಮಾತು ಕೇಳ್ತೇನೆ.
ಈಗ ಪ್ರೇತವೇ ಪ್ರತ್ಯಕ್ಷ ಆಯ್ತು ನೋಡುವ.
ಆ ಸತ್ತವ ಎಲ್ಲೂ ಸತ್ತವ.
ಏ ಪುರುಷ ಮೃಗ, ಏನು
ಎಂತದ ಎಂತ ನೀನು ಏನು ಮಾಡ್ತಿದ್ದೆ?
ಏನಾಯ್ತು? ಏನಂದ್ರೆ
ಎಲ್ಲಿ ಕಂಡೆ? ಅಯ್ಯೋ, ಎಷ್ಟೊತ್ತಿಗೆಲ್ಲ ಬರ್ತಾ
ಹೋಗುವ ಹೇಳಿದೆ ನಾವು ಹೋಗುವ.
ಹೋಗುವ ತಮ್ಮಯ್ಯ. ಅಮ್ಮ, ಎಂತ ಮತ್ತೆ ಗ್ರಹಿಸ್ತೇನೆ.
ಎಲ್ಲಿ ಹೋಗುವುದು?
ನೋಡಿದ ಮೇಲೆ
ಏನು?
ನೋಡು, ಗುಡುಗು ಮಿಂಚು ಸಿಡಿಲು
ಗುಡುಗು, ಸಿಡಿಲು, ಮಳೆ ಎಲ್ಲ ಬರ್ತಾ ಉಂಟು.
ಹಾ ಹಾ, ಅದಕ್ಕೆ
ಹೋಗುದು ಹೇಗೆ?
ಹೋದ್ರೆ
ಹೋದ್ರೆ ದಾರಿಯಲ್ಲಿ ಉಂಟು ಗೊತ್ತಾಗ್ತದ? ರಥ ಓಡಿಸ್ಲಿಕ್ಕೆ ಆಗ್ತದ?
ರಾತ್ರಿ ಕಾಲ ಅಲ್ಲ
ರಾತ್ರಿ ಕಾಲ ಬೇರೆ, ಹೋಗುದು ಹೇಗೆ?
ಏನ್ ಮಾಡುದು ಈಗ?
ನೆಟ್ಟಗಾಗಿ ಮಾತಾಡ್ಬೇಡಿ, ಇಲ್ಲಿ ಬನ್ನಿ.
ಆಯ್ತು ಮುಂದುವರೆದು ಹೇಳು.
ಎಂತ ಮಾತಾಡ್ತೀಯ? ಒಂದು ಮನೇಲಿ ಇದ್ದು ಕೆಲಸ ಉಂಟಿಯ?
ಮಳೆ ಬಂತು ತೊಂದರೆ.
ಮನೇಲಿ ನಾವು ಒತ್ತೆ ಆಗ್ತೇವೆ ಅಂತ ಇಟ್ಕೋ, ದೊಡ್ಡ ವಿಷಯವೇ ಪ್ರಾಣ ಉಳಿತದೆ ಅಂದ್ರೆ ಹೋಗುವ ಮಾತ್ರ.
ಅದಕ್ಕೆ
ನಾವು ಮಳೆಯಲ್ಲಿ ಎಷ್ಟು ಮಳೆ ನಾನು ಹೋಗಿ ಮಳೆಯಲ್ಲೇ ಮಲ್ಕೊಂಡಿದ್ದೆ. ಅದಲ್ಲ, ಆದರೆ
ಆದರೆ
ನಾವು ಹೋಗ್ಲಿಕ್ಕಿಲ್ಲ ಈಗ. ಯಾಕೆ ಯಾಕೆ?
ಪುರುಷ ಮೃಗ
ಅದಲ್ಲ, ಪುರುಷ ಮಗ ಪ್ರಶ್ನೆ ಅಲ್ಲ, ಅದು ಕಾಣಿಸ್ಕೊಂಡಿದೆ. ನಾನು ನೋಡಿದ್ದೆ.
ಯಾವುದನ್ನು?
ಈಗ ಹೋದ್ರೆ ನಮ್ಮ ಹಿಂದೆ ಬಂದ್ರು ಬಂತು. ಅಯ್ಯೋ, ನೀನು ಇಲ್ಲಲ್ಲ, ನೀನು ಕೆಟ್ಟ ಕಣ್ಣದು, ನೀನು ಕಾಣುವುದಿಲ್ಲ. ನನಗೆ ಮೊದಲು ಕಾಣ್ತು ಬಿಳಿ ಆಕಾರ, ಎಲ್ಲ ತಲೆ ತುಂಬ ಮುಖ ತುಂಬ ಕೂದಲು.
ಎಲ್ಲರಿಗೂ ಮುಖ ಕೂದಲ
ಹಾ, ಮುಖ ತುಂಬ ಕೂದಲು, ತಲೆಯಲ್ಲಿದ್ದೇ ತಲೆಗೆಲ್ಲ ಕೂದಲು.
ತಲೆಬೋಳು
ನೋಡಿದಾಗ ನನಗೆ ಈ ಕಣ್ಣಿಲ್ಲ, ಅದು ಕಾಣುವುದಿಲ್ಲ.
ಕಣ್ಣಿತ್ತ.
ಅದಕ್ಕೆ ಹಾಗೆ ಕಣ್ಣು ಕಾಣುವುದಿಲ್ಲ, ಕೂದಲೆಲ್ಲ ಮುಚ್ಕೊಂಡಿದೆ.
ಕಾಣದಿದ್ರೆ ನಾವು ನೋಡು, ಕಣ್ಣು ಕಾಣದಿದ್ರೆ ಒಳ್ಳೇದೇ.
ಹಾ ಹಾ,
ನಮ್ಮನ್ನದು ನೋಡುವುದಿಲ್ಲ, ಏನು ಮಾಡುವುದಿಲ್ಲ.
ಅಲ್ಲ, ನಾವು ಇಲ್ಲಿಂದ ಹೋಗ್ಲೇಬಾರ್ದು ಈಗ. ನಮ್ಮ ಹಿಂದೆ ಬಂದ್ರು ಬಂತು ಅಪಾಯ.
ಸತ್ಯ
ಅದು ಏನಿದ್ರು ರಾತ್ರಿ ಸಂಚಾರ ಅಂತೆ.
ಅಲ್ವಾ?
ಹೊರಗಡೆ ಏನುಂಟು ಹೇಗುಂಟು
ಸೂರ್ಯನ ಬೆಳಕು ಬಿದ್ದ ಮೇಲೆ ಅದು ಹೊರಗೆ ಬರುವುದಿಲ್ಲ.
ಹಾಗಿದ್ರೆ ಇಲ್ಲೇ ಮಲಗೋಣ.
ಇಲ್ಲೇ ಇರುವ ಬೆಳಗಾದ್ಮೇಲೆ ಬೇಗ ಸೂರ್ಯ ಹೊರಗೆ ಬಂದ ಓಡ್ಲಿಕ್ಕೆ ಶುರು ಮಾಡುವ. ಹಾಗೆ ನಮ್ಮ ಹಿಂದೆ ಬರುವುದಿಲ್ಲ ಅದು. ಈಗ ಇಲ್ಲೇ ಇದ್ದು ಹೇಗೂ ನನ್ನ ಮಕ್ಕಳು ಇಲ್ಲೇ ಮಲ್ಕೊಂಡಿದ್ರಲ್ಲ, ಮತ್ ನೋಡುವ ಅಂತ ತಪ್ಪಿಸ್ಕೊಂಡು ಹೋಗ್ಬೋದು.
ಭಯ ಒಳ್ಳೆಯದು.
ತಲೆ ಇದು
ಇಷ್ಟ ಹೇಳಿದ್ದು ನಿಮಗೆ ಅರ್ಥ ಆಗಬೇಕಲ್ಲ.
ಹತ್ರ ಬಾ, ಬಾ ಬಾ.
ಆಯ್ತು,
ಇದು ಯಾವುದು
ನನ್ನ ತೊಡೆ ಮೇಲೆ ನಿನ್ ತಲೆ ಇಟ್ಟು ಮಲ್ಗು, ಏನು ಹೆದರ್ಬೇಡ.
ಏನ
ನನ್ನ ತೊಡೆ ಮೇಲೆ ತಲೆ ಇಟ್ಟು ಮಲಗ.
ಮಲ್ಕೊಳ್ಳ?
ಅವನ ತೊಡೆ ಮೇಲೆ ಕಾಲ ಹಾಕು. ನಿನ್ನ ಧೈರ್ಯ ಇದೆ. ಸರಿ, ನಾವೆಚ್ಚರಿಸ್ತೇವೆ.
ಮಲ್ಬೇಡಿ.
ಆಯ್ತಾ?
ಅಲ್ಲ, ನಾವ್ ಹೇಗೆ
ಯಾರು
ನಮ್ಮ ಭಯ, ನನಗೆ ಭೂತದ ಭಯ ಇಲ್ಲ.
ಬಿಟ್ರೆ ನಾನಿದ್ದೇನೆ, ಹೆದರಬೇಡ. ಅಪ್ಪ ಅವನು ಕಡೆಗಂತೇನೆ. ನಿಮ್ಗೆ ಯಾರು ಭಯ?
ಭೂತದ ಭಯ ಇಲ್ಲ, ಭೂತದ ಭಯ ಇಲ್ಲ.
ಮತ್ತೆ
ನಿಂದೇ ಭಯ ಬಾ.
ನನಗೆ ಭಯ.
ಈಗ
ಬಹುಶಃ ಮೃಗಣ್ಣ ಬನ್ನಿ ಈಗ.
ಅಲ್ಲ ಹಾರ್ದಿಕ,
ಹಾರ್ದಿಕ.
ಬಾ ಕೂತ್ಕೋ. ನಾವು ಇವತ್ತು ಕೂತು ಬೆಳಕು ಮಾಡುವುದಾದ್ರೂ ಅಡ್ಡಿಲ್ಲ.
ಹೇಳು.
ಹಾ, ಮುಳುಗ್ದೇವರು ಕೂತು ಬೆಳಕು ಮಾಡಿ.
ಬೇಗ ಮಲಗಿ ನೀವು.
ಹಾ ಹಾ, ಜಾಗ್ರತೆ.
ಜಾಗ್ರತೆ. ಆಯಾಸ ಆಗಿದೆ, ಮಲಗು ಮಲಗು. ಭೂತದ ಬಗ್ಗೆ ಅಲ್ಲ, ಉರುಳ್ಬೇಡಿ.
ಹಾ, ಯಾರು?
ನೀವು ಯಾರು ಉರುಳ್ಬೇಡಿ ಅಂತೆ.
ನೀವು ನಿಮ್ಮ ಜಾಗ್ರತೆ ಮಾಡಿ. ಹಾ, ನಾವು ನಮ್ಮ ಜಾಗ್ರತೆ ಮಾಡ್ತೇವೆ.
ನೀವು ಯಾವ ಕಡೆ ಕಾಲ ಹಾಕೋದು?
ನಾವು ಕಾಲ ಹಾಕುದು ಯಾಕಪ್ಪ ನಿಮಗೆ? ಏನಾದ್ರು ಒಂದು ಹಾಕಿ.
ಆ ಕಡೆ ತಲೆ ಹಾಕ್ತೇವೆ ನಾವು.
ಅಡ್ಡಿಲ್ಲ ಅಡ್ಡಿಲ್ಲ, ಹಾಕಿ.
ಅನಿತರೇ ಮಲಗಿರಲು ಗುಡುಗು ಸಿಡಿಲು ಗುಡುಗು ಸಿಡಿದಾಗಿರಲು. ಅನಿತರಲ್ಲಿ ನಿಶಿ ಕಳೆಯಲಾಗ ಎಚ್ಚೆತ್ತು.
ನಿನಗೆಂತದ್ದಾಯ್ತಾ? ಏನಾಯ್ತಾ?
ಬೆಳಗಾಯ್ತು ಹೇಳಿ.
ಒಂದು ನಿಮ್ಮ ಉಳಿಸಬೇಕು ಅಂತ ಏನು ಕಷ್ಟಪಟ್ಟು ಅಯ್ಯೋ
ನಮಗೇನಾಗ್ಲಿಲ್ಲ ಮಾರಾಯ.
ಅಲ್ಲ, ನಿಮ್ಮಿಬ್ಬರು ಉಳಿಸಿಕೊಳ್ಳುವಲ್ಲಿ ನಾನು ಪಟ್ಟ ಕಷ್ಟ ನನಗೆ ಗೊತ್ತು.
ನಮ್ಮ ಮಗದೊಂದು ಗೊತ್ತುಂಟು.
ಮತ್ತೆ ಎಚ್ಚರಾದ ಮೇಲೆ ನಂಗೆ ಬೆಳಗಾಯಿತು ಅಂತ ಗೊತ್ತಾಯ್ತು.
ಅಲ್ವೇ?
ಹೇಳಿ ಹೇಳಿ.
ಹೇಳ ಹೇಳ. ಅಲ್ಲ
ಈಗ ಆದದ್ದೆಲ್ಲ ಆಯ್ತು, ಈಗ ಹೇಳಿ.
ಸೂರ್ಯಕಿರಣ ಸೋಕಲು ಎಚ್ಚೆತ್ತು ಪೌರ ತಾಣದೊಳೆಲ್ಲರು ಆರವಿಯು ಕಾಣದಿರಲು ಬೆಚ್ಚುತ್ತ ಬೆಚ್ಚುತ್ತ ವಿಚಾರಿಸ ವಿನಂತಿಯಳು.
ಹುಷಾರಿಲ್ಲವರೇ, ತಡ ಮಾಡುವುದಲ್ಲ, ಬೆಳಗಾಯ್ತು.
ಹಾ ಹಾ,
ಹೇಳಿ ಹೊರಡು.
ಎಲ್ಲಿ ಹೋಗೋಣ? ಆರಬಿ, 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 ಬಾಗಿಲು ತೆಗೆದು ನೋಡುವ.
ನೋಡು,
ಆರಬಿ.
ಆರ್ಪಡಿಸುದು.
ಏನಾಯ್ತು
ಏಯ್ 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 ಏಯ್
ಹೋಗ್ಬೇಡ.
ಅವಳು ಸುಧಾರಿಸ್ಕೊಳ್ಳಿಕ್ಕೆ ಅಡ್ಡಿಯ.
ಅಲ್ಲ, ಎಂತೆಂಥದ್ದು ಹೇಳಬೇಡ. ಏನಾಯ್ತು ಮರಬೇಡ.
ಅಲ್ಲಿ ಆರಬಿ, ಆರಬಿ,
ಅಲ್ಲಿ ಆರ್ಬಿ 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 ಆರ್ ಅಲ್ಲಿ ಹೌದಾ?
ಭಯ ಆಗುತ್ತದೆ, ಭಯ ಆಗುತ್ತದೆ. ಹೌದು.
ಏನಾಗಿದೆ? ಹೋಗಿ ನೋಡು.
ಆರ್ಪಡಿಸುದು ಹೊರಳಾಡಿ ಹೊರಳಾಡಿ ಆರ್ಪಡಿಸುವುದರೇ.
ಏನಾಯ್ತ?
ನೀವಲ್ಲಿ ಇಲ್ಲಿ ಯಾವಾಗ ಬಂದ್ರಿ? ನೀವಲ್ಲಿ ಇಲ್ಲಿ ಯಾವಾಗ ಬಂದ್ರಿ?
ನಮ್ಮ ಅತಿಥಿ ಕಲಾವಿದರು ಮತ್ತೆ ಒಂಜ ದಾರಿ ಖರ್ಚೆಲ್ಲ ಕೊಡ್ತೇನೆ ನಾವು.
ಆರ್ಪಡಿಸಿದಾಗ ಹೊರಳಾಡುತ್ತಲೇ ಆನಲನೆ ಶಾಂತಳಾಗು.
ಲಕ್ಷ ಲಕ್ಷ ಲಕ್ಷ
ಏನಾಯ್ತು?
ಎಲ್ಲಿದೆ? ಆರ್ಮಿ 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 ಒಂದು ಕೊಡು ಆರ್ಮಿ. ನೋಡ,
ನಿಮ್ಗೆ ಯಾರಿಗೂ ಏನೂ ಆಗಿಲ್ವಾ?
ನಾನು ಯಾರು ಗೊತ್ತಾಯ್ತಾ? ನಾನು ಪುರುಷ ಪುರುಷ ಯಕ್ಷ ಅಲ್ಲ, ಇವ ಆರ್ಪಿಕ. ಹೌದು.
ಗೆಳತಿ ಎಲ್ಲ ಗೊತ್ತುಂಟು ನನಗೆ.
ನೀನು
ಹೊರಳಾಡುತ್ತಲೇ ಶಾಂತಳಾಗಿ.
ಅಯ್ಯೋ, ನಾ ಯಾಕಾದ್ರೂ ಬಂದು ಸತ್ತು ಯಾಕಾದ್ರೂ ಬಂತು ನಮಗೆ ರಕ್ತ ಸಂಚಾರ ಸರಿ.
ಏನಾಯ್ತು? ಏನಾಯ್ತು?
ಏ ಏ ನೋಡಿ ಏನಾಯ್ತು ನೋಡ,
ನಾನು ನೋಡ್ತೇನೆ, ನಾನು ನೋಡ್ತೇನೆ.
ಇವಳಿಗೇನಾದ್ರೂ ಮೊದಲು ರೋಗ ಇತ್ತಾ
ಯಾವ ರೋಗವೂ ಇಲ್ಲ ಅವಳಿಗೆ.
ಇಲ್ವಾ?
ಇಲ್ಲ. ಈಗ ಸಮಾಧಾನ ಆಯ್ತಾ? ಈಗ ಸಮಾಧಾನ ಆಯ್ತಾ ನಿಮಗೆ?
ಯಾಕ?
ಸಾರಿ ಸಾರಿ ಹೇಳಿದೆ, ಹಿರಿಯರ ಮಾತನ್ನು ಕೇಳಬೇಕು, ಬರುವುದು ಬೇಡ ಅಂತ.
ಹಾ
ನನ್ನ ಮಾತನ್ನು ಕೇಳಿದ್ರ?
ಹಾ ಹಾ
ಈಗ ಅನುಭವಿಸಿ, ಈಗ ನೋಡಿ ನೀವು.
ಪಾಪಿ ಮಗನೇ, ನನಗೆ ನಿನ್ನ ಮಾತು ನಂಬಿಕೊಂಡು ನನ್ನ ಗಾಡಿ ಇದ್ರು ಎಣ್ಣೆ ಹಾಕುದು ಬೇಡ ಅಂತ ನೀನು ನಾನು ಮಜಾ ಮಾಡ್ದೆ.
ಯಾವ ಸುಡುಗಾಡು ಪುರುಷ ನೀನು? ನೀನು ಪುರುಷ ಅಂತ ಲೆಕ್ಕದಲ್ಲಿ ನಮ್ಮ ಬಚ್ಚ ಆಯ್ತು. ಈಗ
ನಂದಲ್ಲ ಹೇಳ್ದವಳು ಬಚ್ಚ, ನಾನೇ ಪುರುಷ.
ಈಗ ಏನು ಮಾಡುವುದು?
ಏ, ಮತ್ತೆ ಮಾತಾಡ್ತಿದ್ದೆ ಬಂದ್ರು ಬಂತ.
ಈಗೇನು ಮಾಡುದು?
ಇಲ್ಲ, ಗೆಳತಿಯನ್ನು ಬಿಟ್ಟು ನಾನು ಮುಂದೆ ಬರುವುದಿಲ್ಲ.
ಹೋಗು ಇಲ್ಲಿಂದ.
ಏ ಮರೈತೆ ನೋಡ ನೋಡ, ಈಗ ಒಂದು ನೆನ್ಪಿಟ್ಕೋ, 5 ಜನ ಉಳಿತಾರೆ ಅಂತಾದ್ರೆ ಒಬ್ಬನು ಹೋಗ್ಬೋದು, 4 ಜನ ಉಳಿತು ಅಂತ ಹೇಳಿದ್ರು ಹೋಗ್ಬೋದು.
ರಾಜಕುಮಾರಿ, ಸರಿಯಲ್ಲ. ಇಲ್ಲ.
ಕಲ್ಪನೆ ಮಾಡ್ಕೋ, ರಾಜನೀತಿ ಒಂದು ರಾಜ್ಯ ಉಳಿತದೆ ಅಂದ್ರೆ ಒಂದು ಊರು ತೆಗೆಬಹುದು, ಒಂದು ಊರು ಉಳಿತದೆ ಅಂದ್ರೆ ಒಂದು ಮನೆ ತೆಗೆಬಹುದು. ಒಬ್ಬಳು ಹೋದ್ರೆ ಉಳಿದದ್ದಾರಾದ್ರೂ ಉಳಿತಮ್ಮ.
ನಿಮಗಳು ಒಬ್ಬಳಾಗಿರಬಹುದು, ಆದ್ರೆ
ಏನೇ ಕಷ್ಟ ಅವಳನ್ನು ಕೂಡಿಕೊಂಡೇ ಅಲ್ವಾ ಕರ್ಕೊಂಡೇ ನಮ್ಮನೆಗೆ ಹೋಗು. ಸ್ವಲ್ಪ ಸುಮ್ಮನೆ ಇರು.
ರಾಜಕುಮಾರಿ, ನಿಮಗಿದೆಲ್ಲ ಅರ್ಥವಾಗುವುದಿಲ್ಲ. ನಿಮ್ಮ ಹೊಣೆಗಾರಿಕೆ ನನ್ನ ಮೇಲೆ ಉಂಟು. ನಿಮ್ಮನ್ನ ಸುರಕ್ಷಿತವಾಗಿ ಅರಮನೆಗೆ ತಲುಪಿಸುವ ಜವಾಬ್ದಾರಿ ಹೊಣೆಗಾರಿಕೆ ನನ್ನದು. ನಾವು ಹೋಗುವ
ಏ ಗಂಡಿನ ಕಡೆಯವರು ನಾವು.
ಪ್ರೇತ ಬಂದ ಹೇಳಬೇಕಿತ್ತು, ನಾ ಗಂಡಿನ ಕಡೆ ಅಂತ. ಹಾಗೆಲ್ಲ ಹೋಗಿತ್ತು ನಿನ್ನ ಗಂಡಿನ ಕಡೆ.
ಅದು ಗಂಡು ಪ್ರೇತವೇ ಅಲ್ಲ, ಅದು ಬಂದದ್ದು ಹೆಣ್ಣು ಪ್ರೇತವೇ ನಮ್ಮ ಗ್ರಾಚಾರ. ಹಾಗಾಗಿ ಹೇಳ್ಬೇಕಾಗ್ತದೆ ನಾವಲ್ಲ, ನಮ್ಮ ಉಳಿಸ್ಕೊಳ್ಳೋ ಹೊಣೆಗಾರಿಕೆ ನಿಮ್ಗುಂಟು.
ನಮ್ಮೂರು ಮನೆ, ನಮ್ಮೂರು ನಮ್ದು ಹೊಣೆ, ಈಗ ನಿಮ್ಮೂರು. ನನ್ನೊಂದೊಂದು ಸರಿ ಮನೆ ನನ್ನೊಂದು ಅರಮನೆಗೆ
ಇಲ್ಲ, ಈ ಕೆಳತಿಯನ್ನು ಬಿಟ್ಟು ಹೇಗೆ ಹೋಗುವುದು ನಾವು?
ಅದು ತೋರಿಸ್ತದೆ ಹೇಗೆ ಹೋಗೋದು ಅಂತ ನಾನು ತೋರಿಸ್ತೇನೆ.
ರಾಜ್ಕುಮಾರಿ, ಹಠ ಮಾಡಬೇಡಿ, ನಾವು ಹೋಗುವ ರಾಜ್ಕುಮಾರಿ, ಒಮ್ಮೆ ಒಳಗೋಗಿ
ನಾನು ಗಂಡು, ಪುರುಷ ಮೃಗ ಅಂತ ಹೋದ್ರು, ಅವಳು ಹೆಣ್ಣು. ಆ ಹೆಣ್ಣಾದವಳಿಗೆ ಅಷ್ಟುಂಟು. ನಾವು ಮೂರು ಜನ ಗಂಡಸರು, ಹೆದರುದು ಬೇಡ, ಭಯವೇ ಬೇಡ.
ಭಯವೇ ಬೇಡ, ಅವನು ಕರ್ಕೊಂಡು ಅರಮನೆಗೆ ಹೋಗು.
ಸತ್ತರೆ ಎಲ್ಲ ಇಲ್ಲೇ ಸಾಯುವ. ನೀವು ಮೊದಲು ಸಾಯಿಸಿ, ನಾ ಕೊನೆಗೆ ಸಾಯುವ. ಕರ್ಕೊಂಡೆ ಹೋಗು.
ಹೋಗು, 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 ಅರಮನೆಗೆ ಹೋಗು.
ಎಲ್ಲಿಗೆ?
ಆರತಿ, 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 ಆರತಿ.
ನಿಲ್ಲಿ, ನಿಲ್ಲಿ. ಇಷ್ಟ ಬಂದಂತೆ ಬರುವುದಕ್ಕೆ, ಇಷ್ಟ ಬಂದಂತೆ ಹೋಗುವುದಕ್ಕೆ ಇದೇನು ಧರ್ಮಛತ್ರವ? ಹಾ, ಇಲ್ಲಿಗೆ ಬರುವುದು ಮಾತ್ರ ನಿಮ್ಮಿಷ್ಟ, ನಿಮ್ಮನ್ನು ಕಳುಹಿಸಿಕೊಡುವುದು ನಾನು. ಬಿಡುವುದಿಲ್ಲ, ಬಿಡುವುದಿಲ್ಲ, ಬಿಡುವುದಿಲ್ಲ. ಹೋಗಕೂಡದು ನೀವು. ಇದು ನಮ್ಮ ಕೋಟೆ, ವಜ್ರ ಕೋಟೆ. ಹೋಗ್ತೀರಾ? ಹೇಗೆ ಹೋಗ್ತೀರಿ?
ಎಲ್ಲಿಂದ ಬರ್ತಾ ಉಂಟು ಧ್ವನಿ? ಯಾರು? ರಾಜ್ಕುಮಾರಿ,
ಇದು ಸುಳ್ಳಲ್ಲ, ನಿಮಗೂ ಕೇಳ್ತಾ?
ನಂಗೂ ಕೇಳ್ತು.
ಆಗ ನಂಗೊಂದೇ ಮೊದಲು ಕಂಡಾಗಾಯ್ತು, ನಾವು ಕಾಣಲಿಲ್ಲ ಅಂತ ಸತ್ರಿ. ಈಗ ನಿಮಗೂ ಕೇಳ್ತಾ? ಸುಳ್ಳಲ್ಲ.
ಈ ಹಿನ್ನೆಲೆ ಯಾರಿರ್ಬೋದು?
ಯಾರು ಧ್ವನಿ ಆಗಿರ್ಬೋದು?
ಅದೇ ವಿಚಾರ ಮಾಡ್ತಾ ಇದ್ದೆ, ಆಗೊಂದು ಅನುಭವ, ಈಗೊಂದು ಅನುಭವ, ಯಾವ್ದು ಹೇಳ್ಬೇಕು ಅಂತ ನಂಗೆ ಗೊತ್ತಾಗ್ತಾ ಇದ್ದಿಲ್ಲ. ಎಂತ ಮಾಡು, ಬರುವುದು ನಿಮ್ಮ ಇಷ್ಟ, ಹೋಗುದು ನಿಮ್ಮ ಇಷ್ಟ ಅಲ್ಲ, ಕಳಿಸ್ಕೊಡೋದು ನಾವು.
ಅಲ್ಲ,
ಅಂದ್ರೆ ನಾವು ಹೋಗ್ಲಿಕ್ಕೆ ಮುಂದಾದ್ರೂ ಒಬ್ಬರು ಉಳಿಯುವುದಿಲ್ಲ.
ಇಲ್ಲೇ ಉಳ್ಕೊಳ್ಳುವ.
ಎಂತ ಮಾಡಿ?
ಎಲ್ಲಿಂದ ಬಂದ ಮಾತು? ರಾಜ್ಕುಮಾರಿ, ಅಲ್ಲೊಂದು ಕೋಣೆ ಬಾಗಿಲು, ಅಲ್ಲೊಂದು ಕೋಣೆ ಬಾಗಿಲು. ಆದ್ರೆ ಎಷ್ಟು ಪ್ರಯತ್ನ ಪಟ್ಟರು ಅದನ್ನು ತೆಗೆಯುವುದಕ್ಕಾಗಲಿಲ್ಲ. ಈಗ ನೋಡಿ, ಅಲ್ಲಿ ಬರ್ತಾ ಉಂಟು. ಅಲ್ಲಿಂದ ಬಂದ ಧ್ವನಿ ನೋಡ್ಲೇಬೇಕು.
ಹ್ಮ್ ಹ್ಮ್ ಆ ಆ ಆ ಆ ಆ.
ಏನು?
ಎತ್ತ ಹೋಗುವಿರೀಗ ಎತ್ತ ಸಾಗುವಿರೆಲ್ಲ ಚಿತ್ತ ಬಂದಂತ ನಡೆಯಂತೆ ಅತ್ತೆಯ ಮನೆಯನ್ನು ಬಗೆದಿರಿ ನೀವೀಗ ಪ್ರತಿಮೈದಿರಿ ಮುಂದೆ ಕರೆಯೋಯ್.
ಎಲ್ಲ ಹೋಗ್ತೀರಾ?
ಮನೆಗೆ.
ಒಂದು ಹೆಜ್ಜೆ ಆಚೆ ಇಡಬಾರ್ದು. ಬನ್ನಿ ಬನ್ನಿ.
ವಜ್ರಕೋಟೆಯ ಕುವರಿ ವೈರಿ ಕುಲಕ್ಕೆ ನಾಮಾರಿ. ವಜ್ರಕೋಟೆಯ ಕುವರಿ ವೈರಿ ಕುಲಕ್ಕೆ ನಾಮಾರಿ. ದೀನ ದುರ್ಬಲಿಗೆ ದಯದೋರಿ ಪೊರೆವಳು ಮೆರೆದವಳು ಪೊರೆದವಳು ಮೆರೆದವಳು ಈಶ್ವರಿ ವಜ್ರೇಶ್ವರಿ ಈಶ್ವರಿ ವಜ್ರೇಶ್ವರಿ. ವೈರಿಕೋಟೆಯ ಕುವರಿ ವೈರಿ ಕುಲಕ್ಕೆ ನಾಮಾರಿ.
ನಾಡಿದು ವಜ್ರಕೋಟೆ. ಇಲ್ಲಿ ಅರಸರ ಮಗಳು ನಾನು.